ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಜಯಾಶ್ರೀ ರೇಣುಕಾಚಾರ್ಯ ಶಿವಾಚಾರ್ಯ ಶಿಖಾಮಣಿ ಯೋ ವೀರಶೈವ ಸಿದ್ಧಾಂತಂ ಸ್ಥಾಪಯ ಮಾಸಭೂತಲೆ. ಆದಿ ಜಗದ್ಗುರು ಪಂಚಾಚಾರ್ಯರ ಪಾದಕ್ಕೆ ನಮಸ್ಕರಿಸುತ್ತಾ, ಹಾಗೆಯೇ ನನ್ನ ವಿದ್ಯಾಗುರುಗಳಾದ ಚನ್ನ ಬಸವದೇವರು ಅವರಿಗೂ ಕೂಡ ನಮಸ್ಕಾರವನ್ನು ಮಾಡುತ್ತಾ, ರುದ್ರಸ್ಯ ತನಯ ರೌದ್ರ ಶೂಲ ಸಕ್ತ ಮಹಾಕರಃ ವೀರಭದ್ರ ಮಹಾತೇಜೋ ಹಿಮಕುಂದೇಂದು ಸನ್ನಿಭಃ ರುದ್ರಾಪಾಲಾಕ್ಷ ಸಂಭೂತಂ ಭದ್ರಕಾಳಿ ಮನೋಹರಂ ಪ್ರಣಮಾಮ್ಯಹಂ ಸದಾ ಭಕ್ತಂ ವೀರಭದ್ರಂ ಮಹಾಬಲಂ. ನನ್ನ ಆರಾಧ್ಯ ದೈವ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಪಾದಕ್ಕೆ ನಮಸ್ಕರಿಸುತ್ತಾ, ಶ್ರೀ ವೀರಭದ್ರೇಶ್ವರ ಜ್ಯೋತಿರ್ವಿಜ್ಞಾನ ಸಂಶೋಧನಾ ಕೇಂದ್ರ ಪ್ರಸನ್ನ ಆರಾಧ್ಯ ದೇವರು ಮಾಡ್ತಕ್ಕಂಥ ನಮಸ್ಕಾರಗಳು. ಎರಡು ಸಾವಿರದ ಇಪ್ಪತ್ತೈದರ ವರ್ಷದ ದ್ವಾದಶ ರಾಶಿಗಳ ಫಲಗಳನ್ನು ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ. ಸಮಸ್ತ ವೀಕ್ಷಕರಿಗೆಲ್ಲರಿಗೂ ಕೂಡ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇಂಗ್ಲೀಷ್ ಕ್ಯಾಲೆಂಡರ್ ಬದಲಾದ ಈ ಸಮಯದಲ್ಲಿ ಹೊಸ ವರ್ಷದ ಆಚರಣೆ ಪ್ರತಿಯೊಬ್ಬರು ಕೂಡ ಮಾಡ್ತೀರ. ಆದರೆ ಸನಾತನ ಧರ್ಮ, ಹಿಂದೂ ಧರ್ಮದ ಪ್ರಕಾರ ನಮಗೆ ಹೊಸ ವರ್ಷ ಬರ್ತಕ್ಕಂಥದ್ದು ಯುಗಾದಿ ಹಬ್ಬದ ಸಂದರ್ಭದಲ್ಲಿ, ಒಂದು ಸಂವತ್ಸರ ಬದಲಾದ ಸಮಯದಲ್ಲಿ ನಾವು ಆಚರಣೆ ಮಾಡ್ತಕ್ಕಂಥದ್ದು. ಈಗ ನಡೀತಾ ಇರ್ತಕ್ಕಂಥದ್ದು ಕ್ರೋಧಿ ನಾಮ ಸಂವತ್ಸರ, ಮುಂದೆ ಬರ್ತಕ್ಕಂಥದ್ದು ವಿಶ್ವಾವಸು ಸಂವತ್ಸರ. ಆ ಒಂದು ಸಂವತ್ಸರ ಬರ್ತಕ್ಕಂಥ ಶುಭ ಸಂದರ್ಭದಲ್ಲಿ ನಾವು ಹೊಸ ವರ್ಷದ ಆಚರಣೆಯನ್ನು ಮಾಡ್ತಕ್ಕಂಥದ್ದು ಸೂಕ್ತ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಆದರೂ ಕೂಡ ಈ ಒಂದು ಹೊಸ ವರ್ಷ ಇಂಗ್ಲೀಷ್ ಕ್ಯಾಲೆಂಡರ್ ಬದಲಾದ ಈ ಒಂದು ಹೊಸ ವರ್ಷ ಏನಿದೆ, ಈ ಸಂದರ್ಭದಲ್ಲಿ ಕೆಲವರಿಗೆ ಅವರ ರಾಶಿ ಫಲಗಳನ್ನು ತಿಳ್ಕೊಳ್ತಕ್ಕಂಥ ಒಂದು ಆಸೆ ಇರ್ತದೆ. ಅದನ್ನು ತಿಳಿಸ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡೋಣ. ಮಕರ ರಾಶಿಯವರ ವರ್ಷ ಫಲಗಳನ್ನು ನೋಡೋದಾದರೆ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಫಲಗಳು, ಶುಭ ಮತ್ತು ಅಶುಭ ಫಲಗಳನ್ನು ನೋಡೋದಾದರೆ, ಮಕರ ರಾಶಿ ಅಧಿಪತಿ ಶನೇಶ್ವರ ಸ್ವಾಮಿ, ನಕ್ಷತ್ರಗಳು ಉತ್ತರಾಷಾಢ, ಶ್ರವಣ, ಧನಿಷ್ಠ ನಕ್ಷತ್ರಗಳು ಮಕರ ರಾಶಿಗೆ ಒಳಪಟ್ಟಿರ್ತಕ್ಕಂಥದ್ದು. ಮಕರ ರಾಶಿಯ ಫಲಗಳನ್ನು ನೋಡೋದಾದರೆ, ಮಕರ ರಾಶಿ ಎರಡನೇ ಭಾವದಲ್ಲಿ ರಾಹು, ಮೂರನೇ ಭಾವದಲ್ಲಿ ಶನೇಶ್ವರ ಸ್ವಾಮಿ, ಆರನೇ ಭಾವದಲ್ಲಿ ಗುರು ಮತ್ತು ಎಂಟನೇ ಭಾವದಲ್ಲಿ ಕೇತು. ಇದು ಕೂಡ ವರ್ಷದ ಪ್ರಾರಂಭದಲ್ಲಿ ಯಾವುದೇ ಅಂಥ ದೊಡ್ಡ ಬದಲಾವಣೆಗಳು ಈ ಒಂದು ರಾಶಿಗಳಲ್ಲಿ ಅಥವಾ ಈ ಒಂದು ರಾಶಿಯಲ್ಲಿ ಇರೋದಿಲ್ಲ. ಆದರೆ ಮಾರ್ಚ್ ಇಪ್ಪತ್ತೊಂಬತ್ತು, ಮೇ ಹದಿನಾಲ್ಕು, ಮೇ ಹದಿನೆಂಟು ಈ ಒಂದು ದಿನಾಂಕಗಳಲ್ಲಿ ಬದಲಾಗ್ತಕ್ಕಂಥ ನಾಲ್ಕು ಗ್ರಹಗಳಿಂದ ಮಕರ ರಾಶಿಯ ಫಲಗಳು ಶುಭ ಮತ್ತು ಅಶುಭಗಳು ಅಶುಭ ಫಲಗಳು ಆಗ್ತಕ್ಕಂಥದ್ದು ಇದೆ. ಅದರಲ್ಲಿ ಮುಖ್ಯವಾಗಿ ನೋಡೋದಾದರೆ, ಆರ್ಥಿಕವಾಗಿ ಅತ್ಯಂತ ಲಾಭ ಇರ್ತಕ್ಕಂಥದ್ದು ಮಕರ ರಾಶಿಯವರಿಗೆ. ಅನಾವಶ್ಯಕವಾದ ಬೇಡ, ಜಗಳಗಳು ಬೇಡ, ಅದರಿಂದ ದೊಡ್ಡ ಸಮಸ್ಯೆಗಳಾಗ್ತಕ್ಕಂಥದ್ದು ಇದೆ. ಭೂಮಿ ವಿಚಾರದಲ್ಲಿ ಲಾಭ, ಯಾರಿಗೆ ಭೂಮಿ ಕೊಂಡುಕೊಳ್ಳುವಂಥ ವಿಚಾರ ಬರುತ್ತೆ ಮಕರ ರಾಶಿಯವರಿಗೆ, ಅದರಲ್ಲಿ ಲಾಭ ಇದೆ. ಅದಾದ ಮೇಲೆ ಕುಟುಂಬ ಅಥವಾ ಮಕ್ಕಳ ಜೊತೆಗೆ ದೂರದ ಪ್ರಯಾಣವನ್ನು ಮಾಡ್ತಕ್ಕಂಥ ಯೋಗ ಮಕರ ರಾಶಿಯವರಿಗೆ ಇದೆ. ರೈತರಿಗೆ ಸಾಧಾರಣ ಆದಾಯ, ಮಕರ ರಾಶಿಯಲ್ಲಿರ್ತಕ್ಕಂಥ ರೈತರಿಗೆ ಸಾಧಾರಣವಾದ ಆದಾಯ ಈ ಒಂದು ವರ್ಷದಲ್ಲಿ ಇದೆ. ಶೈಕ್ಷಣಿಕ ಕ್ಷೇತ್ರದಲ್ಲಿ ತುಂಬ ಚೆನ್ನಾಗಿರುತ್ತೆ. ಕೆಲವೊಂದು ವೃತ್ತಿಗಳಲ್ಲಿ ಕಿರಿಕಿರಿ ಅಂತ ಬರ್ತಕ್ಕಂಥದ್ದು ಇದೆ. ಮಕರ ರಾಶಿಗೆ ಸಂಬಂಧಪಟ್ಟ ವೃತ್ತಿ ಕಿರಿಕಿರಿ ಬರ್ತಕ್ಕಂಥದ್ದು ಇದೆ. ದೀರ್ಘ ಅನಾರೋಗ್ಯ ಬಾಧೆ, ದೀರ್ಘವಾದ ಅನಾರೋಗ್ಯ ಬಾಧೆ ಕಾಡ್ತಕ್ಕಂಥದ್ದು ಮಕರ ರಾಶಿಯವರಿಗೆ ಇದೆ.